DD Kathegalu, ಹಳೆಯ ಕಥೆಗಳು ಹೊಸ ಧ್ವನಿಯಲ್ಲಿ. ಇದು ನಿಮ್ಮ ಕನ್ನಡ ವಾಹಿನಿ.
ಸಂಚಿಕೆ 4: ಶಿವಗಂಗೆ ಬೆಟ್ಟ, ಶಿಲೆಯೊಳಗೆ ಬರೆದ ನಂಬಿಕೆಯ ಪಯಣ.
ಬೆಂಗಳೂರು ನಗರದಿಂದ ಸುಮಾರು 60 ಕಿಲೋಮೀಟರ್ ದೂರದ ತುಮಕೂರು ಜಿಲ್ಲೆಯ ದೋಬ್ಬಸಪೇಟೆ ಹತ್ತಿರ ಒಂದು ವಿಶಿಷ್ಟ ಬೆಟ್ಟ ನಿಂತಿದೆ. ಬೆಳಗಿನ ಜಾವ ಸೂರ್ಯನ ಮೊದಲ ಕಿರಣಗಳು ಅದರ ಶಿಲೆಯ ಮೇಲೆ ಬೀಳುತ್ತಿದ್ದಂತೆ ಆ ಬೆಟ್ಟ ಶಿವಲಿಂಗದ ಆಕಾರದಲ್ಲಿ ಹೊಳೆಯುತ್ತದೆ. ಅದನ್ನು ನೋಡಿದ ಕ್ಷಣದಿಂದಲೇ ಭಕ್ತನ ಮನಸ್ಸು ಮೌನವಾಗುತ್ತದೆ. ಜನರು ಅದನ್ನು ಶಿವಗಂಗೆ ಎಂದು ಕರೆಯುತ್ತಾರೆ. ಶಿವ ಶಕ್ತಿ, ಶಾಂತಿ ಮತ್ತು ಧೈರ್ಯದ ಪ್ರತೀಕ. ಗಂಗಾ ಶುದ್ಧತೆ, ಶಾಂತತೆ ಮತ್ತು ಪಾವಿತ್ರ್ಯದ ರೂಪ. ಈ ಎರಡು ಶಕ್ತಿಗಳು ಒಂದಾದಾಗ ಹುಟ್ಟುತ್ತದೆ ಭೂಮಿಯ ಮೇಲೆ ಒಂದು ಜೀವಂತ ಪೌರಾಣಿಕತೆ, ಶಿವಗಂಗೆ ಬೆಟ್ಟ. ಹಳೆಯ ಪುರಾಣಗಳು ಹೇಳುತ್ತವೆ, ಶಿವನು ಗಂಗೆಯನ್ನು ತಲೆಯ ಮೇಲೆ ಧರಿಸಿದಂತೆ ಈ ಬೆಟ್ಟದಲ್ಲಿಯೂ ಗಂಗೆಯ ಪವಿತ್ರತೆ ನೆಲೆಸಿದೆ ಎಂದು. ಬೆಟ್ಟದ ಹೃದಯದೊಳಗೆ ಒಂದು ಶಾಶ್ವತ ಜಲಧಾರೆ ಹರಿಯುತ್ತಲೇ ಇರುತ್ತದೆ. ಆ ಧಾರೆಯನ್ನು ಜನರು ಪಾತಾಳಗಂಗಾ ಎಂದು ಕರೆಯುತ್ತಾರೆ. ಮಳೆ ಬರದ ವರ್ಷಗಳಲ್ಲಿಯೂ ಬೆಟ್ಟ ಬತ್ತಿದರೂ ಆ ಜಲಧಾರೆ ನಿಲ್ಲುವುದಿಲ್ಲ. ಭಕ್ತರು ನಂಬುತ್ತಾರೆ, ಅದು ನೇರವಾಗಿ ಕಾಶಿಯ ಗಂಗೆಯಿಂದಲೇ ಹರಿಯುತ್ತದೆ ಎಂದು. ಆದರೆ ಈ ನಂಬಿಕೆಗೆ ಹಿಂದೆ ಕೇವಲ ಧರ್ಮವಲ್ಲ, ಇದು ಒಂದು ಶಾಶ್ವತ ಅನುಭವ. ಶತಮಾನಗಳಿಂದ ಈ ಬೆಟ್ಟದ ಕೆಳಗೆ ಬಂದ ಜನರು ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ: ಈ ನೀರಿನ ಮೂಲವೇನು? ಯಾರಿಗೂ ಉತ್ತರ ಸಿಕ್ಕಿಲ್ಲ. ಅದಕ್ಕೆ ನಂಬಿಕೆ ಜೀವಂತವಾಗಿದೆ. ಬೆಟ್ಟದ ಪಾದದಲ್ಲಿ ನಿಂತಿದೆ ಗಂಗಾಧರೇಶ್ವರ ದೇವಾಲಯ. ದೇವಾಲಯದ ಇತಿಹಾಸವನ್ನು ಹಳೆಯ ಶಿಲಾಶಾಸನಗಳು ಹೇಳುತ್ತವೆ. ಇದು ಹೊಯ್ಸಳ ಮತ್ತು ವಿಜಯನಗರ ಕಾಲದ ಕಲೆಯ ಮಿಶ್ರಣ. ಗರ್ಭಗುಡಿಯೊಳಗೆ ಕಾಲಿಟ್ಟ ಕ್ಷಣದಲ್ಲಿ ಕತ್ತಲೆಯ ಮಧ್ಯೆ ಕಣ್ಣಿಗೆ ಬೀಳುವುದು ದೀಪದ ನಸುಬೆಳಕು. ಗಂಧದ ವಾಸನೆ, ಕಲ್ಲಿನ ತಂಪು ಮತ್ತು ಗಂಟೆಯ ನಾದ ಅವುಗಳೆಲ್ಲ ಸೇರಿ ದೇವರ ಉಸಿರಿನಂತೆ ಅನುಭವವಾಗುತ್ತದೆ. ಆ ಸ್ಥಳದಲ್ಲಿ ನಿಂತಾಗ ಶಬ್ದಗಳ ಅಗತ್ಯವಿಲ್ಲ, ಮೌನವೇ ಪ್ರಾರ್ಥನೆ. ಭಕ್ತಿಯಂದರೆ ಶಬ್ದವಲ್ಲ, ಅನುಭವ. ಆ ಸ್ಥಳದಲ್ಲಿ ನಿಂತಾಗ ದೇವಾಲಯದ ಹತ್ತಿರವೇ ಇದೆ ಒಳಕಲ್ ತೀರ್ಥ. ಒಂದು ಕಲ್ಲಿನೊಳಗಿನ ಸಣ್ಣ ರಂಧ್ರ. ಕೈಯನ್ನು ಅದರಲ್ಲಿ ಹಾಕಿ ನೀರು ತಗೊಳ್ಳಬಹುದು. ಆದರೆ ಕೆಲವರಿಗೆ ಬರುತ್ತದೆ, ಕೆಲವರಿಗೆ ಅಲ್ಲ. ಹಳೆಯವರು ಹೇಳುತ್ತಾರೆ, ಮನ ಶುದ್ಧವಾಗಿದ್ದರೆ ನೀರು ಬರುತ್ತದೆ. ಕೆಲವರು ನಂಬುತ್ತಾರೆ ಇದು ದೇವರ ಪರೀಕ್ಷೆ. ಕೆಲವರು ನಂಬುತ್ತಾರೆ ಇದು ಪ್ರಕೃತಿಯ ಚಮತ್ಕಾರ. ಆದರೆ ಎಲ್ಲರಿಗೂ ಸಿಗುವುದು ಒಂದೇ ಅನುಭವ, ದೇವರ ಸನ್ನಿಧಿಯ ಸೌಮ್ಯ ಸ್ಪರ್ಶ.
ಅಲ್ಲಿ ಇಂದಿನಿಂದ ಬೆಟ್ಟದ ಪಯಣ ಆರಂಭವಾಗುತ್ತದೆ. ಮೊದಲಿಗೆ ಸಣ್ಣ ಮೆಟ್ಟಿಲುಗಳು, ಹಸಿರು ಮರಗಳ ನೆರಳು, ಕತ್ತೆ ಮತ್ತು ಕರುಗಳು ಸಾಗುವ ದಾರಿ. ನಂತರ ಕಲ್ಲಿನ ಮೆಟ್ಟಿಲುಗಳು ತೀವ್ರವಾಗುತ್ತವೆ. ಗಾಳಿಯು ತಂಪಾಗುತ್ತದೆ, ಆದರೆ ಉಸಿರು ಗಟ್ಟಿಯಾಗುತ್ತದೆ. ಪ್ರತಿಯೊಂದು 100 ಹೆಜ್ಜೆಗಳಲ್ಲಿ ಒಂದು ದೇವಾಲಯ, ಒಂದು ತೀರ್ಥ, ಒಂದು ನೆನಪು. ಪಾರ್ವತಿ ಗುಡಿ, ವೀರಭದ್ರ ದೇವಾಲಯ, ಹನುವಂತನ ಮಂಟಪ ಎಲ್ಲವೂ ಹಳೆಯ ಯುಗದ ಕಲೆ, ಕಲ್ಲಿನೊಳಗಿನ ಕಥೆಗಳು. ಈ ಬೆಟ್ಟವನ್ನು ಏರುವವರು ಕೇವಲ ಶಾರೀರಿಕ ಶ್ರಮದಿಂದ ಮಾತ್ರವಲ್ಲ, ಮನಸ್ಸಿನ ಶುದ್ಧಿಯಿಂದಲೂ ಏರುತ್ತಾರೆ. ಪ್ರತಿ ತಿರುವಿನಲ್ಲಿ ಒಬ್ಬ ಯಾತ್ರಿಕ ತನ್ನ ಅಂತರಂಗವನ್ನು ಕಾಣುತ್ತಾನೆ. ಮೇಲಕ್ಕೆ ಹೋದಾಗ ಕಾಣುತ್ತದೆ ಬೃಹತ್ ನಂದಿಮೂರ್ತಿ. ಒಂದೇ ಶಿಲೆಯಿಂದ ಕೆತ್ತಿದ ಆ ನಂದಿಯ ಕಣ್ಣುಗಳಲ್ಲಿ ಕಾಲ ನಿಂತಿದೆ. ಜನರು ಹೇಳುತ್ತಾರೆ, ಅದರ ಗಾತ್ರ ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ಹೆಚ್ಚಾಗುತ್ತಿದೆ ಎಂದು. ವಿಜ್ಞಾನ ಹೇಳುತ್ತದೆ, ಕಲ್ಲು ಉಷ್ಣದಿಂದ ವಿಸ್ತರಿಸುತ್ತದೆ. ಆದರೆ ಭಕ್ತನ ಹೃದಯ ಹೇಳುತ್ತದೆ, ನಂದಿಯು ಉಸಿರಾಡುತ್ತಿದೆ. ಇದು ದೇವರ ಕಲೆ, ಕಾಲದ ಕಲೆ, ನಂಬಿಕೆಯ ಕಲೆ. ನಂದಿಯ ಕಣ್ಣುಗಳು ಮಾತನಾಡುತ್ತವೆ. ನೀನು ಹುಡುಕುತ್ತಿರುವ ದೇವರು ಇಲ್ಲೇ ಇದ್ದಾನೆ, ನೀನು ನಿಂತು ನೋಡಿದರೆ ಕಾಣುತ್ತಾನೆ. ಮೇಲಕ್ಕೆ ಹೋದಾಗ ಒಂದು ಬಂಡೆ ಬರುತ್ತದೆ, ಶಾಂತಳದ ಬಂಡೆ. ಇದು ಕೇವಲ ಕಲ್ಲಲ್ಲ, ಇದು ನೋವಿನ ಕಾವ್ಯ. ಹೊಯ್ಸಳ ಸಾಮ್ರಾಜ್ಯದ ಪ್ರಸಿದ್ಧ ರಾಣಿ ಶಾಂತಳಾ ದೇವಿ ತನ್ನ ಜೀವನದ ಕೊನೆಯ ಕ್ಷಣವನ್ನು ಇಲ್ಲಿ ಕಂಡುಕೊಂಡಳು ಎಂದು ಜನಕಥೆ ಹೇಳುತ್ತದೆ. ಆಕೆಯ ಪ್ರತಿಭೆ, ನೃತ್ಯ, ಕಲೆ ಎಲ್ಲವೂ ದೇವರಿಗೆ ಸಮರ್ಪಿತವಾಗಿತ್ತು. ಆದರೆ ಆಕೆಯ ಮನಸ್ಸಿನ ನೋವು ಆಕೆಯ ಕೊನೆಯ ಪಯಣಕ್ಕೆ ಕಾರಣವಾಯಿತು. ಆ ಬಂಡೆಯ ಬಳಿ ನಿಂತಾಗ ಗಾಳಿ ಬದಲಾಗುತ್ತದೆ, ಕಾಲ ನಿಂತಂತೆ ಅನಿಸುತ್ತದೆ. ಒಂದು ಶಬ್ದವಿಲ್ಲದ ಶಾಂತಿ ಮನಸ್ಸಿನೊಳಗೆ ಹರಿಯುತ್ತದೆ. ಶಿವಗಂಗೆ ಕೇವಲ ದೇವರ ಸ್ಥಳವಲ್ಲ, ಅದು ಇತಿಹಾಸದ ಗುರುತು. ಹೊಯ್ಸಳರು ಇಲ್ಲಿ ದೇವಸ್ಥಾನ ನಿರ್ಮಿಸಿದರು. ವಿಜಯನಗರ ಸಾಮ್ರಾಟರು ಇದನ್ನು ಪವಿತ್ರ ಕ್ಷೇತ್ರವನ್ನಾಗಿ ಕಾಪಾಡಿದರು. ಮತ್ತೆ ನಂತರ ಕೆಂಪೇಗೌಡರು, ಬೆಂಗಳೂರು ನಗರದ ಸ್ಥಾಪಕರು, ಈ ಸ್ಥಳವನ್ನು ಪುನರ್ನಿರ್ಮಿಸಿ ದೇವರ ಆರಾಧನೆಗೆ ನಿಲ್ಲಿಸಿದರು. ಅವರ ಕಾಲದ ಶಿಲಾಶಾಸನಗಳು ಇಂದಿಗೂ ಕಾಣುತ್ತವೆ. ಅವು ಈ ಬೆಟ್ಟದ ಜೀವಂತ ದಾಖಲೆಗಳು. ಆದರೆ ಏರಿಕೆಯ ಕೊನೆಯ ಹಂತದಲ್ಲಿ ಗಾಳಿ ಬಲವಾಗುತ್ತದೆ. ಕೈಯಲ್ಲಿ ಸರಪಳಿಯ ಹಿಡಿತ, ಕಾಲುಗಳ ಕೆಳಗೆ ಕಲ್ಲಿನ ತೀವ್ರ ತಾಪ. ಆದರೆ ಮನಸ್ಸು ಹಗುರವಾಗುತ್ತದೆ. ಮೇಲಕ್ಕೆ ತಲುಪಿದ ಕ್ಷಣದಲ್ಲಿ ಕೆಳಗಿನ ಪ್ರಪಂಚ ಸಣ್ಣದಾಗಿ ಕಾಣುತ್ತದೆ. ಹೊಲಗಳು, ಹಳ್ಳಿಗಳು, ಮನೆಗಳು ಎಲ್ಲವೂ ಚಿತ್ರಗಳಂತೆ. ಆ ಕ್ಷಣದಲ್ಲಿ ದೇವಾಲಯದ ಗಂಟೆಯ ಶಬ್ದ ಗಾಳಿಯೊಳಗೆ ಹರಿದು ಹೃದಯದೊಳಗೆ ತಟ್ಟುತ್ತದೆ. ಓಂ ನಮಃ ಶಿವಾಯ.
ಅದೇ ಶಬ್ದ ಸಾವಿರ ವರ್ಷಗಳಿಂದ ಈ ಬೆಟ್ಟದ ಉಸಿರು. ಅಲ್ಲಿ ನಿಂತು ನೋಡುವಾಗ ಗಾಳಿ ಬೆಟ್ಟದ ತುದಿಯನ್ನು ತಾಕಿ ಹೋಗುತ್ತದೆ. ನೀವು ಪ್ರಾರ್ಥನೆ ಮಾಡುತ್ತೀರಿ, ಪದಗಳಲ್ಲ, ಕಣ್ಣಿನಲ್ಲಿ. ಸೂರ್ಯ ಕಿರಣಗಳು ನಂದಿಯ ಮೇಲೆ ಬೀಳುತ್ತವೆ. ಬೆಟ್ಟ ಬಂಗಾರದಂತೆ ಹೊಳೆಯುತ್ತದೆ. ಕೆಳಗಡೆ ಜನರು ಏರುತ್ತಿದ್ದಾರೆ. ಕೆಲವರು ಉಸಿರಾಡುತ್ತಾ, ಕೆಲವರು ಮೌನವಾಗಿ. ಪ್ರತಿಯೊಬ್ಬರೂ ಒಂದೇ ಕಾರಣಕ್ಕಾಗಿ, ನಂಬಿಕೆಯ ಹುಡುಕಾಟ. ಸಂಜೆ ಹೊತ್ತು ಬೆಟ್ಟದಿಂದ ಇಳಿಯುವಾಗ ದಾರಿಯು ಅದೇ ಇದ್ದರೂ ಅರ್ಥ ಬದಲಾಗಿದೆ. ಬೆಳಗ್ಗೆ ದೇವರನ್ನು ಹುಡುಕಲು ಬಂದವರು ಸಂಜೆ ತಮ್ಮೊಳಗಿನ ದೇವರನ್ನು ಕಂಡುಕೊಂಡು ಹೋಗುತ್ತಾರೆ. ದಾರಿಯ ಬದಿಯಲ್ಲಿ ಕುಳಿತ ವೃದ್ಧ ಯಾತ್ರಿಕರು ನಗು ಮಾಡುತ್ತಾರೆ, ಬಂದಿಯಾ ಎನ್ನುವಂತೆ. ಒಬ್ಬ ವ್ಯಾಪಾರಿ ಕಡಲೆ ಕೊಡುತ್ತಾನೆ, ತಗೊಳ್ಳಿ ಅಣ್ಣ, ಉಪ್ಪು ಕಮ್ಮಿ. ಆ ಕ್ಷಣದಲ್ಲಿ ದೇವರು ಕಲ್ಲಿನಲ್ಲಿಲ್ಲ, ಆ ನಗುವಿನಲ್ಲೇ, ಆ ಹಂಚಿಕೆಯಲ್ಲೇ ಕಾಣುತ್ತಾನೆ. ಶಿವಗಂಗೆ ನಮಗೆ ಹೇಳುತ್ತದೆ, ನಂಬಿಕೆ ಎಂದರೆ ಅಂಧತ್ವವಲ್ಲ, ಅದು ದೃಢತೆ. ಧೈರ್ಯ ಎಂದರೆ ಬಲವಲ್ಲ, ಅದು ಮನದ ಉಸಿರು. ಮೌನ ಎಂದರೆ ಶೂನ್ಯವಲ್ಲ, ಅದು ಅರಿವಿನ ಭಾಷೆ. ಈ ಬೆಟ್ಟವನ್ನು ಏರಿದವರು ದೇವರನ್ನು ಕಾಣಲು ಹೊರಟರು. ತಲುಪುವಾಗ ಅರಿಯುತ್ತಾರೆ, ತಾವೇ ದೇವರ ಒಂದು ಅಂಶ. ಸೂರ್ಯನ ಕಿರಣಗಳು ಬೆಟ್ಟದ ಮೇಲೆ ಕೊನೆಯ ಬಾರಿಗೆ ಬೀಳುತ್ತವೆ. ಹಕ್ಕಿಗಳು ಮರಳುತ್ತವೆ. ಗಂಟೆಯ ಶಬ್ದ ನಿಧಾನವಾಗಿ ಹಾದು ಹೋಗುತ್ತದೆ. ಯಾರಾದರೂ ಕೇಳಬಹುದು, ದೇವರು ಎಲ್ಲಿದ್ದಾನೆ? ಆದರೆ ಗಾಳಿ ನಿಧಾನವಾಗಿ ಉತ್ತರಿಸುತ್ತದೆ, ದೇವರು ಇಲ್ಲೇ ಇದ್ದಾನೆ, ನಿನ್ನೊಳಗೆ. ಶಿವಗಂಗೆ ಬೆಟ್ಟ ಕೇವಲ ಶಿಲೆಯಲ್ಲ, ಅದು ನಂಬಿಕೆಯ ಜೀವಂತ ರೂಪ. ಒಮ್ಮೆ ನೀವು ಈ ಬೆಟ್ಟವನ್ನು ಏರಬಂದರೆ ಅದು ನಿಮ್ಮೊಳಗೆ ಉಳಿಯುತ್ತದೆ. ಅದು ನಿಮಗೆ ಹೇಳುತ್ತದೆ, ಶ್ರದ್ಧೆಯು ಶಕ್ತಿ, ನಂಬಿಕೆಯು ನೀರು, ಪ್ರಯಾಣವೇ ಪ್ರಾರ್ಥನೆ.